ಯಾವ್ದೊಂದು ಕಂಡಿಡಕತ್ತೈತಿ, ಕಂಡಿಡ ಒಂದೇ ನೀರು ಯಾವ್ದನ್ನು ಕಂಡು ಅದೇ ಆನೆಕಲ್ಲು ನೀರು ಬೇರೆ, ಸಮುದ್ರದ ನೀರು ಬೇರೆ ಅಂತ ಬೇರೆ ಮಾಡಕ್ಕಾಗಿರ್ತೈತಿ. ಅದ್ರಾಗ ಎಲ್ಲ ಒಂದಾಗ್ಬಿಟ್ಟಿರ್ತೈತಿ, ಮುಗಿದು ಹೋತು. ಸಮುದ್ರದಲ್ಲಿ ಬಿದ್ದ ಆಲೆ ಕಲ್ಲಿನಂತೆ ಭಿನ್ನ ಭಾವವನ್ನರಿಯದೆ ಶಿವ ಶಿವ ಎನ್ನುತ್ತಿರ್ತೆ ಕಾಣ ಕೂಡಲ ಸಂಗಮ ದೇವ. ಅದಕ್ಕೆ ಇಲ್ಲಿ ಬಂದವರಲ್ಲೇ ಇವ್ರು ಹೆಣ್ಮಕ್ಳು ಅದಾರ, ಇವ್ರು ಗಂಡ್ಮಕ್ಳು ಅದಾರ, ಇವ್ರು ಶ್ರೀಮಂತರು ಅದಾರ, ಇವ್ರು ಬಡವರು ಅದಾರ, ಇವರು ದೊಡ್ಡ ಊರಿಂದ ಬಂದವ್ರು ಅದಾರ, ದೊಡ್ಡ ಜಾತಿಯಿಂದ ಬಂದವ್ರು ಅದಾರ, ಆಲದ ದೊಡ್ಡ ಶ್ರೀಮಂತರು ಬಂದವ್ರು ಅದಾರ. ಹಿಂಗ ಭಿನ್ನ ಭಾವವನ್ನರಿಯದೆ ಎಲ್ಲರಲ್ಲಿ ಶಿವ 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 ಎನ್ನುತ್ತಿರ್ತೆ ಕಾಣ ಕೂಡಲ ಸಂಗಮ ದೇವ. ಎಲ್ಲರೊಳಗೂ ಶಿವನನ್ನೇ ಕಾಣ್ತೀನಿ. ಈ ಒಂದು ಹಂತಕ್ಕ ಅಥಣಿ ಮುರುಗೇಂದ್ರ ಶಿವಯೋಗಿಗಳು ಬಂದಿದ್ರೆ, ಇದು ಬಸವಣ್ಣರ ವಾಕ್ಯ, ಬಸವಣ್ಣ ವಚನ. ಈ ವಚನಕ್ಕೆ ತಕ್ಕಂಗ ಅಥಣಿ ಶಿವಯೋಗಿಗಳ ಜೀವನ ಇತ್ತು. ಇದು ಜೀವನ್ ಮುಕ್ತಿ. ಇಂಥದನ್ನ ಇಡೀ ಬಸವಾದಿ ಶರಣರ ತತ್ವಗಳನ್ನ ಮೈಗೂಡಿಸಿಕೊಂಡು ಬಂದಂತ ಅಥಣಿ ಮುರುಗೇಂದ್ರ ಶಿವಯೋಗಿಗಳು ದೊಡ್ಡ ತಪಸ್ವಿಗಳಾದರು. ಅಂದ್ರೆ ಬಸವಾದಿ ಶರಣರ ತತ್ವಗಳನ್ನು ಮೈಗೂಡಿಸಿಕೊಂಡ್ರೆ ಅವ ಮನುಷ್ಯ ದೊಡ್ಡ ವ್ಯಕ್ತಿ ಆಗ್ತಾನೆ, ದೊಡ್ಡ ತಪಸ್ವಿ ಆಗ್ತಾನೆ. ಈಗ ಏನು ನೀವೆಲ್ಲ ನೋಡ್ರಿಲ್ಲ, ಅವರೆಲ್ಲ ಮತ್ತೆ ತಪಸ್ವಿಗಳಾದರು, ಬಸವಣ್ಣ ತತ್ವಗಳನ್ನು ಅಳವಡಿಸ್ಕೊಂಡವರೇ ಆಗ್ಯಾರ ಮತ್ತೆ ಎಲ್ಲರೂ. ಕಾಯಕ, ದಾಸೋಹ, ಲಿಂಗ, ಶಿವಯೋಗ, ಶಿವಯೋಗ ಬಿಟ್ರೆ ಏನು ಮಾಡಂಗಿಲ್ಲ. ನಾವು ಮಾತ್ರ ಅದೊಂದು ಬಿಟ್ರೆ ಎಲ್ಲ ಮಾಡ್ತೇವೆ, ಅದೊಂದು ಬಿಟ್ರೆ ಎಲ್ಲ ಮಾಡ್ತೇವೆ. ಅದಕ್ಕಾಗಿ ಎಲ್ಲವನ್ನು ಬಿಟ್ಟು ಅದೊಂದನ್ನೇ ಮಾಡ್ಬೇಕು, ಅವ ಶಿವಯೋಗಿನ ಆಗ್ಬಿಡ್ತಾನೆ. ಶಿವಯೋಗಿ ಆಗ್ಬೇಕಾದ್ರೆ ಗಂಡ್ಮಕ್ಳು ಇರ್ಬೇಕಂತೇನಿಲ್ಲ, ಮತ್ ಸನ್ಯಾಸಿಗಳು ಇರ್ಬೇಕಂತೇನಿಲ್ಲ. ಶಿವಯೋಗಿ ಅಂತಂದ್ರೆ ಹೆಣ್ಮಕ್ಳು ಯಾರು ಶಿವಯೋಗಿ ಮಾಡ್ತಾರೆ ಅವ್ರು ಶಿವಯೋಗಿ ಆಗ್ತಾರೆ, ಗಂಡ್ಮಕ್ಳು ಯಾರು ಮಾಡ್ತಾರೆ ಅವ್ರು ಶಿವಯೋಗಿ. ನೀವು ಪ್ಯಾಂಟ್ ಹಾಕೊಂಡು, ಶರ್ಟ್ ಹಾಕೊಂಡು, ಟಿಪ್ ಟಾಪ್ ಬೂಟ್ ಹಾಕೊಂಡು ಅಡ್ಡಾಡ್ರಿ ನೀವು, ಅಂತರಂಗದಲ್ಲಿ ಶಿವಯೋಗ ಮಾಡ್ರಿ ಮನ್ಯಾಗ ಕುತ್ಕೊಂಡು ಒಂದ್ ತಾಸು, ಅವರು ಹಾಕಾರ. ಕಾವಿ ಹಾಕೊಂಡ್ರೆ ಶಿವಯೋಗಿ ಆಗ್ಬೇಕಂತೇನಿಲ್ಲ. ಯಾರು ಲಿಂಗ ಯೋಗ ಮಾಡ್ತಾರಲ್ಲ ಶಿವಯೋಗಿ ಆಗ್ತಾರೆ. ಅದು ಎಲ್ಲರೂ ಶಿವಯೋಗಿ ಆಗಲಿ ಅಂತ ತಿಳ್ಕೊಂಡು ಹೇಳಿನೇ ಬಸವಣ್ಣ ಲಿಂಗ ಕೊಟ್ರ. ಮತ್ತೆ ಅಷ್ಟು ಶಿವಯೋಗಿ ಆದ್ರೆ ಎಲ್ಲರೂ ಪೌಷ್ಟಿಕ ತಿಂಕರ್ಸರು. ಎಲ್ಲಿ ಇಡೀ ಸಮಾಜ ಎಲ್ಲ ಏನಾಕತ್ತೆ ಅಂದ್ರೆ ಅದು ಸಮೃದ್ಧಿ ಆಗತಿ. ಈಗೆಲ್ಲ ನಾವು ಕಾವಿ ಹಾಕೊಂಡ್ರೆ ಸ್ವಾಮಿಗಳಿದೇವಲ್ಲ, ನಾವೇನಾರು ಪೂಜೆ ಮಾಡ್ತೇವೆ ಅಂತ ಹೇಳಿದ್ರು ಬರೀ ಲಿಂಗ ಪೂಜೆ ಅಷ್ಟೇ ಮಾಡ್ತೇವೆ. ಲಿಂಗ ಪೂಜೆಯನ್ನ ಮಾಡಿ ಮಾಡಿ ಏನಾಕತ್ತಿಲ್ಲ, ಸ್ವಾಮಿಗಳಲ್ಲೇ ಒಂದು ಸಮತಾ ಭಾವ ಬಂದಿರ್ತೈತಿ, ಸಹನಾ ಶಕ್ತಿ ಬಂದಿರ್ತೈತಿ. ಅದರಿಂದ ಎಲ್ಲಾ ಭಕ್ತರಿಗೆ ಒಂದು ಸಂತೋಷ ಆಗತ್ತೆ. ಹಂಗ ಆ ದೃಷ್ಟಿಯಿಂದ ನೀವೆಲ್ಲರೂ ಭಕ್ತರಾದಂಥವ್ರೆಲ್ಲರೂ ಅದನ್ನೇ ನಮ್ಮದು ನಿಮ್ಮದು ಆಚರಣೆ ಬೇರೆ ಇರಬಾರದು. ಅದೆಲ್ಲ ಇಬ್ಬರದು ಒಂದೇ ಬಸವ ತತ್ವ ಆಚರಣೆ ಇರಬೇಕು. ಅದು ಬಸವಣ್ಣವ್ರ ಸ್ವಾಮಿಗಳಿಗೊಂದು ಭಕ್ತರಿಗೊಂದು ಆಚರಣೆ ಕೊಟ್ಟಿಲ್ಲ ಅವರು, ಎಲ್ಲರಿಗೂ ಒಂದೇ ಆಚರಣೆ. ಇಷ್ಟಲಿಂಗ ಯೋಗ ಮಾಡ್ಬೇಕಪ್ಪ, ವಚನ ಸಾಹಿತ್ಯ ಓದಬೇಕು, ಕಾಯಕ ಮಾಡ್ಬೇಕು, ದಾಸೋಹ ಮಾಡ್ಬೇಕು, ಇದನ್ನೆಲ್ಲ ಬಸವಣ್ಣವ್ರು ಎಲ್ಲರಿಗೂ ಹೇಳ್ಯಾರ.
ಅದಕ್ಕಾಗಿ ಬಸವಾದಿ ಶರಣರ ತತ್ವಗಳನ್ನು ಮೈಗೂಡಿಸಿಕೊಂಡಂತ ಅಥಣಿ ಮುರುಗೇಂದ್ರ ಶ್ರೀಗಳು ದೊಡ್ಡ ತಪಸ್ವಿಗಳಾದರು. ಅದಕ್ಕಾಗಿ ಆ ನಿಟ್ಟಿನಲ್ಲಿ ನಾವು ಇವತ್ತಿನ ದಿವಸ ಅಥಣೀಶ್ವರ ಚರಿತ್ರೆ ಮಲ್ಲೇಶಪ್ಪನವರು ಬಹಳ ಚಲೋ ಹೇಳ್ಯಾರ ಅಂತಂದ್ರು. ಅವರು ಹೇಳಿದ್ರು, ಬಹಳ ಚಲೋ ಹೇಳ್ಯಾರಪ್ಪ ಅಂತಂದ್ರು. ಅಪ್ಪವರು ಅಂದ್ರು, ಬಹಳ ಚಲೋ ಹೇಳ್ಯಾರಪ್ಪ ಅಂತಂದ್ರು. ಅದಕ್ಕಾಗಿ ಅವರೆಲ್ಲ ಅದನ್ನ ಅಭ್ಯಾಸ ಮಾಡ್ಕೊಂಡು ಚಂದಾಗಿ ಹೇಳ್ಯಾರ. ಅದನ್ನ ನಾವೆಲ್ಲ ಮೈಗೂಡಿಸಿಕೊಂಡು ಅದಕ್ಕೆ ಮತ್ತೆ ನಾ ಹೇಳಿದ್ದೆಲ್ಲ, ಲಿಂಗ ಪೂಜೆ ಮಾಡ್ರಿ, ಕೊಳ್ಳ ಲಿಂಗ ಕಟ್ಕೊಡ್ರಿ, ಲಿಂಗ ಕಟ್ಕೊಂಡು ಲಿಂಗ ಯೋಗ ಮಾಡ್ರಿ, ಸುಮ್ಮನೆ ನೋಡ್ಕೊಂತ ಕುಂಡ್ರಿ ಒಂದು 10 ನಿಮಿಷ, 10 ನಿಮಿಷ ನೋಡ್ಕೊಂತ ಕುಂಡ್ರಿ. ಆ ತೆಂಗಿನಕಾಯಿ ಪೂಜೆ ಮಾಡಿದ್ದೆ ಆದ್ಮೇಲೆ ಇಷ್ಟಕ್ಕೊಂದು ದೇವರು ಅವನ್ನೆಲ್ಲ ಮಾಡಬಾರ್ದು. ಲಿಂಗ ಆ ದೇವ್ರ ಶಕ್ತಿವಂತ, ಈ ದೇವ್ರ ಶಕ್ತಿವಂತ ಅಂತ ವಿಚಾರ ಮಾಡಕ್ ಚಾಲೂ ಮಾಡಿದ್ರು, ಮನಸ್ಸು ಚಂಚಲ ಆಗ್ಬಿಡ್ತದೆ. ಅದಕ್ಕೆ ಒಂದೇ ದೇವರು ಲಿಂಗ ಇತ್ತಂದ್ರೆ ಎಲ್ಲವನ್ನೂ ಲಿಂಗಕ್ಕೆ ಮಾಡ್ತೇವೆ. ಅವಾಗ ಮನಸ್ಸು ಏಕಾಗ್ರತೆ ಬರ್ತೈತಿ. ಅದಕ್ಕಾಗಿ ಏಕದೇವೋಪಾಸನೆ ಅಂತ ಹೇಳ್ತಾರೆ. ಮನಸ್ಸು ಏಕಾಗ್ರತೆ ಬಂತು, ಮನಸ್ಸು ಅದ್ಭುತವಾದಂತ ಶಕ್ತಿ ಬರ್ತದೆ. ಏಕಾಗ್ರತೆ ಬಂತು, ಮನಸ್ಸು ಚಂಚಲವಾಗಿ ಹರ್ಕೊಂತ ಹೋತು, ಮುಗಿದೋತು, ಶಕ್ತಿ ಪತನ ಆಕೊಂತ ಹೋಗ್ಬಿಡುತ್ತೆ. ಅದಕ್ಕೆ ಏಕಾಗ್ರತೆ ಬರ್ಬೇಕಾಯ್ತಂದ್ರೆ ಲಿಂಗ ಯೋಗ. ಅದಕ್ಕಾಗಿ ನಾವೆಲ್ಲರೂ ಏನ್ ಮಾಡ್ಬೇಕಂದ್ರೆ ಇಷ್ಟಲಿಂಗ ಕಟ್ಕೋಬೇಕು, ಲಿಂಗ ಯೋಗ ಮಾಡಿಸ್. ಮಕ್ಕಳು ನೋಡ್ರಿ, ಒಂದು ನೀವು 12 ವರ್ಷ ಆದ ಮಕ್ಕಳು ಲಿಂಗ ಯೋಗ ಮಾಡಿಸ್ರಿ, ಒಂದ್ 3-4 ವರ್ಷ ಮಾಡಿಸ್ರಿ, ಭಯಂಕರ ನೆನಪಿನ ಶಕ್ತಿ ಬರ್ತದೆ, ಏಕಾಗ್ರತೆ ಬಂದ್ಬಿಡ್ತದೆ, ಭಯಂಕರ ನೆನಪಿನ ಶಕ್ತಿ ಬರ್ತದೆ. ಹಂಗ ಮಾಡಿಸಿದ್ರೆ ಅಂದ್ರೆ ಅವರೆಲ್ಲ ಹುಡುಗರು ಭಾರಿ ಶಾಣೆ ಆಗ್ತಾರೆ. ಅದಕ್ಕೆ ಏಕಾಗ್ರತೆ ಬರ್ತೈತಿ. ಅದಕ್ಕೆ ಆ ದೃಷ್ಟಿಯಿಂದ ಅಥಣಿ ಮುರುಗೇಂದ್ರ ಶಿವಳಿ ನಮ್ಗೆ ದಾರಿ ತೋರಿಸಿಕೊಟ್ಟಾರ. ಆ ದಾರಿಯಲ್ಲಿ ನಾವು ಸಾಗಬೇಕು ಅಂತ ನನಗೆ ಅನಿಸ್ತೈತಿ. ಇವತ್ತ ನಮ್ಮ ಅಪ್ಪಗಳು, ಮರೆಗುದ್ದಿ ಅಪ್ಪಗಳು ಬಹಳ ಕಷ್ಟಪಟ್ಟು ಈ ಮಠ ಬೆಳೆಸ್ಯಾರ ಅವರು. ಎಲ್ಲ ಭಕ್ತರ ಸಹಕಾರ, ಭಕ್ತರ ರಂಗದಲ್ಲಿ ಲಿಂಗ ಏನ್ ನುಡಿಸ್ತಾನಲ್ಲ, ಆ ಲಿಂಗ ಹೇಳಿದ್ದನ್ನ ನಮಗೆ ಹೇಳ್ತಾರ. ಅದಕ್ಕಾಗಿ ಜಂಗಮನ ಲಿಂಗದ ಮುಖವೇ ಜಂಗಮ, ಜಂಗಮನ ಬಂದು ಕೇಳ್ರಿ, ಪಂಚಾಂಗ ನೋಡಿ ಹೇಳಬಾರದು. ಅದಕ್ಕೆ ಎಂದು ಮಾಡುವ ಭಕ್ತನ ಮುಖವನ್ನು ನೋಡಲಾಗದು ಅಂತಾರೆ. ಎಂದೂ ಕೂಡ ಲಂಗದ ಮೇಲೆ ಲಿಂಗಿದ್ದದ್ದು ಪಂಚಾಂಗ ಕೇಳಬಾರದು. ಅದು ಲಿಂಗಕ್ಕೆ ಮಾಡುವಂತ ಅಪಮಾನ, ಜಂಗಮಕ್ಕೆ ಮಾಡುವಂತ ಅಪಮಾನ. ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಜಂಗಮ ಆದಂತ ಒಲಿದು ಯಾವಾಗ ಪಾದ ಇಡ್ತಾನ ಅದು ಸರ್ವಶ್ರೇಷ್ಠ, ಅದು ಒಳ್ಳೆ ಮುಹೂರ್ತ, ಒಳ್ಳೆ ಸಮಯ. ಆ ಜಂಗಮನ ಪಾದದಂತ ಶಕ್ತಿ ಇರ್ತೈತಿ. ನಾವು ಮುಹೂರ್ತ ನೋಡಿ ಅಪ್ಪ ಇವತ್ತು ಬರ್ತೀವಿ, ನಾಳೆ ಚಲೋ ಮುಹೂರ್ತ, ನಾಳೆ ಬರ್ರಿ ಅಂತ ಅನ್ಬಾರ್ದು. ಆ ಮುಹೂರ್ತದಲ್ಲಿ ಶಕ್ತಿ ಇರಂಗಿಲ್ಲ, ಜಂಗಮನ ಪಾದದಲ್ಲಿ ಶಕ್ತಿ ಇರ್ತೈತಿ. ಅದಕ್ಕೆ ಜಂಗಮ ಯಾವಾಗ ಒಲಿದು ಪಾದವನ್ನು ಇಡ್ತಾನಲ್ಲ, ಅವಾಗ ಅದು ಚಲೋ ದಿವಸನ. ಇದು ಲಿಂಗ ಸಿದ್ಧಾಂತ, ಇದು ಲಿಂಗವಂತನ ಸಿದ್ಧಾಂತ ಇದು. ಅದಕ್ಕಾಗಿ ನಾವು ಆ ಲಿಂಗ ಜಂಗಮದ ಮೇಲೆನೇ ನಾವು ವಿಶ್ವಾಸ ಇಡಬೇಕು, ಗುರುಲಿಂಗ ಜಂಗಮದ ಮೇಲೆ ನಾವು ವಿಶ್ವಾಸ ಇಡಬೇಕು. ಅದಕ್ಕಾಗಿ ಇವತ್ತಿನ ದಿವಸ ನಮ್ಮ ಪರಮ ಪೂಜ್ಯ ಮರೆಗುದ್ದಿಯ ಗುರು ಮಹಾಂತ ಮಹಾಸ್ವಾಮೀಜಿಯವರು ಬಹಳ ನಿಷ್ಠುರವಾದಿಗಳು, ಬಸವತತ್ವದ ಅತ್ಯಂತ ನಿಷ್ಠುರ, ನನಗಿಂತಲೂ 10 ಪಟ್ಟು ನಿಷ್ಠುರ ಅದಾರ ಅವರು. ನಮ್ಮ ದೊಡ್ಡ ಹಸರಕಾಯಿ ಬೆಳೆದಾರ ಅವರು. ಅದಕ್ಕಾಗಿ ನಿಷ್ಠುರ ಅದಾರ ಅವರು. ಅದಕ್ಕಾಗಿ ಅವ್ರು ಏನ್ ತತ್ವ ಹೇಳ್ತಾರ ಅದೆಲ್ಲ ಬಸವ ತತ್ವನೇ ಇರ್ತದೆ. ಅದಕ್ಕೆ ಆ ದೃಷ್ಟಿಯಲ್ಲಿ ಆಶಯವನ್ನು ತೋರಿಸಿ ಬದುಕಿದ್ರು ಅವರು. ಇದು ಬಸವ ತತ್ವ. ಅದಕ್ಕಾಗಿ ಹೆಣ್ಣು ಗಂಡು ಅಂತ ಭೇದ ಭಾವ ಇಲ್ಲ.
ಭೇದ ಇಲ್ಲ, ಲಿಂಗ ಭೇದ ಇಲ್ಲ. ಅದನ್ನ ಪ್ರತ್ಯಕ್ಷ ಮಾಡಿ ತೋರಿಸಿದ್ರು ಅಪ್ಪಗಳು. ಬಸವಣ್ಣವರು ಹೇಳಿದ್ರು, ಬಸವಣ್ಣವರು ಮಾಡಿ ತೋರಿಸಿದ್ರು. ಅದನ್ನೇ ಇವತ್ತು ಮತ್ತೆ ಮರೆಗುದ್ದಿ ಮಹಾಂತಪ್ಪಗಳು ಮಾಡಿದ್ರು. ನಮ್ ದೊಡ್ಡ ಅಜ್ಜರ ಪ್ರೇರಣೆ ಅದು. ನಮ್ ದೊಡ್ಡ ಅಜ್ಜರ ಕೈಯ ಬೆಳೆದಾರ ಅವರು, ಅದರ ಪ್ರೇರಣೆ ಅದು. ಅದಕ್ಕಾಗಿ ನೋಡು, ನೀವು ಹೆಣ್ಣು ಮಕ್ಕಳು ಅದಿರಿ, ನಿಮ್ಮ ಹೆಣ್ಣು ಮಕ್ಕಳು ಪ್ರತಿನಿಧಿಯಾಗಿ ಅವರ ಸ್ವಾಮಿಗಳಾಗ್ಯಾರ, ಎಷ್ಟು ಖುಷಿ ಆಕತಿ. ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಭೇದ ಇಲ್ಲ ಬಸವಣ್ಣರ ದೃಷ್ಟಿಯಲ್ಲಿ. ಹೆಣ್ಣು ಮಕ್ಕಳು ಕೂಡ ಸ್ವಾಮಿಗಳಾದ್ರಪ್ಪ ಮಠಕ್ಕ. ಅದಕ್ಕಾಗಿ ಇದು ಬಸವಣ್ಣರ ವಿಜಯ ಮಹರ್ಷಿಗಳು. ಅದಕ್ಕಾಗಿ ತಮಗೆಲ್ಲರಿಗೂ ಕೂಡ ಈ ಮಠದ ಸೇವೆಯನ್ನು ಮಾಡ್ತಕ್ಕಂಥ ಎಲ್ಲ ಭಕ್ತರಿಗೂ ಕೂಡ ಕಲ್ಯಾಣ ಆಕತಿ. ನೀವು ಈ ಸೇವೆಯನ್ನು ನಿಷ್ಠೆಯಿಂದ ಮಾಡ್ರಿ ಮತ್ತು ತತ್ವವನ್ನು ಅಳವಡಿಸ್ಕೊಡ್ರಿ ಅಂತ ಹೇಳಿ ಇವತ್ತು ಅಪ್ಪಗಳ ಆಶೀರ್ವಾದ ಎಲ್ಲರ ಮೇಲೆ ಹಿಂಗ ಸದಾಕಾಲ ಇರಲಿ ಅಂತ ಹಾರೈಸಿದಾವೆ. ಒಳ್ಳೆ ಯೋಗಿಗಳು, ಯತಿಗಳಿದಾರೆ, ಇನ್ನೂ ಬಹಳ ಹೆಂಗದಾರೆ ಅವರು, ಅಧ್ಯಯನಶೀಲರಿದ್ದಾರೆ. ಅದಕ್ಕಾಗಿ ಇವತ್ತಿನ ದಿವಸ ಬಹಳ ಚಂದ ಮಾತಾಡಿದ್ರು, ಬಹಳ ಖುಷಿ ಆಗ್ತದೆ ನನಗೆ. ಅದಕ್ಕಾಗಿ ಅವರ ಅಂತಃಕರಣ ಆಶೀರ್ವಾದ ನಮಗಿರ್ಲಿ. ಮತ್ತು ಪೂಜ್ಯ ಮಾತಾಜಿಯವರಿದ್ದಾರೆ, ಅವ್ರು ಬಹಳ ಅಧ್ಯಯನಶೀಲರು, ಕ್ರಿಯಾಶೀಲರು, ಎಲ್ಲರ ಜೊತೆಗೆ ಬೆರೀತಾರೆ ಅವರು ಅಂತ. ಆ ಮಹಾತಾಯಿ ಲಿಂಗ ಯೋಗ ನಿಷ್ಠಾವಂತ ತಾಯಿ, ಅವ್ರ ಕೃಪೆ ನಮಗೆಲ್ಲ ಎಲ್ಲರಿಗೂ ಇರಲಿ ಅಂತ ಹಾರೈಸಿ, ಮತ್ತು ನಮ್ಮ ರವಿ ಅಡಣ್ಯ.